ಇದೇನ್ರಿ ಅದು ಬಂಡಿ?
ಇದು ಆಮ್ಯಾಗ ಮಾತಾಡೋಣ ರೀ. ಇದು ಸೆಕೆಂಡ್ ಹ್ಯಾಂಡ್ ರೀ ಇದು. ದರ ನಿಮ್ಗೆ ಕಮ್ಮಿ ಅಂತೇಳಿ ಅವತ್ತಿನ ಕಾಲಕ್ಕೆ 4000 ಕೊಟ್ಟಾರ ಇದು ನನಗೆ.
ಹ್ಞೂ ಹ್ಞೂ ಹ್ಞೂ
ಅಯ್ಯೋ, ಅದು 2 ರೂಪಾಯಿ ಪಡಿ ಪಡಿ ಗಂಟ್ಲೆ ಇತ್ತು ಅವಾಗ.
ಹಾಂ ಹಾಂ ಹಾಂ
10 ಪಡಿ ಜೋಳ ತಂದ್ರೆ 8 ಪಡಿ ಬರ್ಕಾರಪ್ಪ ಅನ್ನೋದು, ಅದು ರೊಕ್ಕ ಇಲ್ಲ. ಉದ್ರಿ ಬರ್ಕಾರಿ ಅನ್ನೋದು. ಇಂಥ ಮಕ್ಳು ಬರ್ತಾವ್ರಿ, ಸುಳ್ಳು ಹೇಳ್ತಾವ್ರಿ ಇವು.
ಮಂದಿ ಸುಳ್ಳಾದ್ರೆ ಮಕ್ಕಳು ಸುಳ್ಳು ಹೋದಲ್ಪ.
ಇಲ್ಲ, ಹ್ಞೂ, ಎಲ್ಲಿ ಕಲ್ತೀನಿ? 10 ಮಂದಿ ಕುಂದ್ರಿಸ್ಕೊಂಡು ಜಾತ್ರೆ ಮಾಡಿ ಬರ್ಬೋದು.
ಹ್ಞೂ ಹ್ಞೂ ಹ್ಞೂ
ಅದ್ರಾಗ ಗಿರಣಿ ಎಲ್ಲ.
ಊರಾಗ ಐತೇನ್ರಿ ಗಿರಣಿ?
ಅದಾವ್ರಿ, ಮೂರು ಅದಾವ ಗಿರಣಿ.
ಹಾಂ, ಅಲ್ಲ ನಿಮ್ದು?
ಹಾಂ, ಇಲ್ಲೇ ಐತ್ರಿ ಮಗ್ಗಲ.
ಇಲ್ಲೇ ಐತೇನ್ರಿ? ತೋರ್ಸ್ಬರ್ರಿ ನೋಡಿ.
ನಡಿ, ಅದು ನೋಡೇ ಬಿಡೋಣ. ಯಪ್ಪೋ.
ಇದೇನ್ರಿ ಅದು ಬಂಡಿ?
ಇದು ಆಮ್ಯಾಗ ಮಾತಾಡೋಣ ರೀ. ಪಕ್ಕೀರ, ಇದನ್ನ ಲೈಟ್ ಹಾಕಿ ಬರಪ್ಪ. ಹಳೇದ್ರಿ ಇದು, ನಮ್ಮದು ಒಂದು 30 ವರ್ಷದ ಮ್ಯಾಗಲ್ ಗಿರಣಿ. ಇವೆಲ್ಲ. ಹ್ಞೂ.
30 ವರ್ಷ, ಈಗ 30 ವರ್ಷದ ಹಳೇದನ್ರಿ ಇದು?
ಹೌದು ಹೌದು, ಅಲ್ಲಿಂದ ಮಾಡ್ಕೊಂತ ಬಂದಿದ್ದೆ ನಾನು. ಅಂದ್ರೆ ಈ ಗಿರಣಿ ಸ್ವಂತ ಇದ್ದಿದ್ದಿಲ್ಲ ರೀ ಮೊದ್ಲು ನನಗೆ. ಒಬ್ರದ್ದು ಕೆಲ್ಸಕ್ಕೆ ಹೋಗ್ತಿದ್ವಿ ನಾವು ದುಡ್ಯಾಕ ಗಿರಣಿಯಾಗ. ಅವರು ಗಿರಣಿ ಕೊಟ್ಬಿಟ್ರು, ಮತ್ತೊಂದು ಗಿರಣಿಗೆ ಹೋದೆ. ಆಮ್ಯಾಗ ನೀವು ಒಂದು ಯಾಕೆ ಮಾಡಬಾರ್ದು, ಅವರು ಒಂದು ಒಬ್ಬರು ಪಾಪ ಅವ್ರು ನೆನೆಸ್ಬೇಕು ನಾನು ಇವತ್ತು. ಅವ್ರಿಗೆ 12,000 ರೂಪಾಯಿಗೆ ನನಗೊಂದು ಗಿರಣಿ ಕೊಟ್ಟರು. ಇಂಥದ್ದೊಂದು ಕಲ್ಲು ಬೋರ್ಡ್ ಅವ್ರದ್ದೇ ರೀ ಅದು. ಆ ಬೋರ್ಡು. ಆಮ್ಯಾಗ ಇವನು ಇತ್ಲಾಗ ನಾ ತಮ್ಮಂದು ಹಾಕಿದೆ. ಇದು ಈಗ ಸದ್ಯ ಈಗ ಒಂದು 50,000 ಮ್ಯಾಗ ಬೇಕು. 50,000 ಇದನ್ನು ತೊಗೊಂಬರ್ಬೇಕಂದ್ರೆ ಈಗ 50,000 ರೂಪಾಯಿ ಬೇಕು.
ಇದು ಮಿಷನ್ ಎಲ್ಲಿ ತಂದ್ರಿ ನೀವು?
ಇದು ಸೆಕೆಂಡ್ ಹ್ಯಾಂಡ್ ರೀ ಇದು. ನಾ ತಂದು ಹಾಕಿದ್ದು.
ಎಲ್ಲಿ ತಂದಿದ್ದು?
ಇದು ಹಾನಗಲ್ಲರ, ಇದು ಹಾವೇರಿಯರು.
ಹಾವೇರಿ.
ಹಾವೇರಿಯವರು ನಮ್ಗೆ ಅಲ್ಲಿ ನಾವು ದುಡಿತಿದ್ವಲ್ಲ ಮೊದ್ಲು, ಅವ್ರದ್ದು ಗಿರಣಿ ಪರಣಿ ಅವು ಎಲ್ಲ ಏನೋ ಬಂದರು ಮಾಡಿಕೊಟ್ಟು ಬರ್ತಿದ್ನಲ್ಲ ನಾನು. ಅಜ್ಜಾರ ನಿಮ್ಗೆ ಕಮ್ಮಿ ಅಂತೇಳಿ ಅವತ್ತಿನ ಕಾಲಕ್ಕೆ 4000 ಕೊಟ್ಟಾರ ಇದು ನನಗೆ.
ಹ್ಞೂ ಹ್ಞೂ ಹ್ಞೂ
ಏನು ಹೇಳಿ, ಇನ್ನೊಂದು ನೆಗೋಕ್ಕಾಗಂಗಿಲ್ಲ. ಆ ಒಂದೊಂದು ಬಾಡಿನ ಅಷ್ಟು ಇದು ಐತೆ ಅದು. ಹೆವಿ ಐತ್ರಿ. ಈಗಲೂ ಬರಂಗಿಲ್ಲ ರೀ ಹಂಗೆ. ಆಮ್ಯಾಗ ಅಲ್ಲಿ ಮೊದ್ಲು ಈ ನೆಲದಾಗ ಹುಗಿಬೇಕಾಗಿತ್ತು ನಾವು. ಕಾಲುಗಳು 2 ಫೂಟು ಏನು ರೀ. ಇದನ್ನು ಈ ನಮ್ಮ ಐಡಿಯಾ ಪ್ರಕಾರ ಲಿಂಗರಾಜ ಅಂತೇಳಿ ಮೋಟೆಬೆನ್ನೂರದ್ದು ಇದು ಐತ್ರಿ. ಇವನ್ನ ರೆಡಿ ಮಾಡ್ತಾರೆ ಕಲ್ಲು. ಈ ಏನು ಅದಾವಲ್ಲ ಇವು ಚಕ್ಕಿಗಳು, ಇವನ್ನ ರೆಡಿ ಮಾಡ್ತಾರೆ ರೀ. ಇದನ್ನು ನಾ ಹೇಳಿ ಮಾಡ್ಸಿದ್ನಿ ರೀ ಇದನ್ನು. ಈಗ ಎಲ್ಲರಿಗೂ ಇವನ್ನ ಮಾಡ್ಸಕತ್ತೀವ್ರಿ ನಾವೀಗ. ಈ ಫೌಂಡೇಶನ್ ಹಾಕಂಗಿಲ್ಲ ರೀ ಈಗ.
ಹ್ಞೂ ಹ್ಞೂ ಹ್ಞೂ
ಅಂತ ಮಂದಿ ಇಟ್ಬಿಟ್ರೆ ಮುಗಿದು ಇಟ್ಟಿದ್ರಿ ಈಗ ಇದು, ನಾವೇನು ಫೌಂಡೇಶನ್ ಹಾಕಿಲ್ಲ.
ಅಂದ್ರೆ ಇದು ಬೇರೆ ಕಡೆ ಇತ್ತನ್ರಿ ಇದು?
ಅವರೇ ಮಾಡಿಕೊಡ್ತಾರೆ ಈಗ.
ಹಾಂ ಹಾಂ.
ಅವರು ಇದನ್ನು ಮಾಡಿಸಿದ್ವಿ, ಮೂರು ಕಲ್ಲು ಕುಂದ್ರಂಗೆ ಮಾಡಿಸಿದೆ ಇದನ್ನು.
ಹ್ಞೂ.
ಇನ್ನೂ ಒಂದು ಕಲ್ಲು ಕುಂದ್ರಿಸ್ಬೋದು ನಾನು ಅತ್ಲಾಗ. ಈಗ ಸಾಕು, ಈಗ ಇದಿಷ್ಟು ಐತಲ್ಲ ಹಿಂಗೆ. ಒಂದು ಮೋಟ್ರ್ ಹೋದರು ಒಂದು ಮೋಟ್ರ್ ಎಕ್ಸ್ಟ್ರಾ.
ಹ್ಞೂ. ಹಾಂ, ಈ ಮೋಟ್ರ್ ಇದು ಗಿರಣಿದನ್ರಿ ಇದು?
ಇದು ಗಿರಣಿದ.
ಹ್ಞೂ.
ಇನ್ನೂ ಒಂದು ಐತ್ರಿ.
ಹ್ಞೂ.
ಅದು ಎಕ್ಸ್ಟ್ರಾನ ನಮ್ಮದು.
ಹ್ಞೂ.
ಎಲ್ಲವು ಎಕ್ಸ್ಟ್ರಾನ ಮಾಡೀವಿ, ಎಕ್ಸ್ಟ್ರಾನ ಇಟ್ಟೀವಿ ಅವನ್ನ ಎಲ್ಲವು.
ಹ್ಞೂ.
ಹಾಂ, ಈಗ ಇನ್ನೂ ಮೂರು ಗಿರಣಿ ಹಾಕೋ ಸಾಮಾನು ಅದಾವ್ರಿ ನಮ್ಮ ಕಡೆ.
ಹ್ಞೂ ಹ್ಞೂ.
ಇವೆಲ್ಲ ಇದು ಬೋರ್ಡ್ ರೀ, ಇದು ಕಲ್ಲು, ಇದು ಬಾಡಿ, ಅಲ್ಲಿ ಮ್ಯಾಗೂ ಇಟ್ಟೇವಿ, ಇಲ್ಲಿ ಒಳಗೆ ಅದಾವೆ ಇನ್ನೂ ಕಲ್ಲು.
ಹ್ಞೂ.
12ವು, 18ವು, 16ವು, ಹಾಂ, ಹಿಂಗೆ ಭಾಳ ಅದಾವೆ ನಮ್ಮ.
ಹ್ಞೂ.
ನಾವು ಇದು ಮಾಡ್ಲಾರ್ದೆ ಖಾರ ಪುಡಿ ಇದು ಮಾಡ್ಬೇಕು ನೀವು ಮಾಡಿದ್ವಿ.
ಹ್ಞೂ ಹ್ಞೂ.
ಅದು ಯಾಕೋ ನಮ್ಗೆ ಹಿಡಿಸಲಿಲ್ಲ, ಕೈ ಬಿಟ್ಬಿಟ್ವಿ ಅದನ್ನು.
ಹ್ಞೂ.
ರವೆ ಮಾಡಿದ್ವಿ. ಈಗ ಅವಾಗ ಕಂಟ್ರೋಲ್ನಾಗ ಗೋಧಿ ಕೊಡ್ತಿದ್ರೆ ರವೆ ಹಿಟ್ಟು ನಡೀತಿತ್ತು.
ಹ್ಞೂ. ಈಗ ರೇಷನ್
ಈಗ ಮಕ ಮಕ ಕೆರ್ಕಂತನಪ್ಪ ಅಂದ್ರೆ ಒಂದು ಗೋಧಿ ಕಾಳು ಸಿಗಂಗಿಲ್ಲ, ಇನ್ನೇನು ರವೆ ಹಾಕಿಸ್ತಾರೆ ಜನ ಅಂತ ಬಂದ್ ಮಾಡಿ.
ಹಾಂ.
ಅವ ಜೋಳ ಗೂಡಿ ಹಾಕ್ತಾರ ಅಂತಲ್ಲ.
ಹಾಂ,
ಹಾಂ, ಈಗ ರೇಷನ್ ಅಕ್ಕಿ ಕೊಡೋದ ಕಷ್ಟ ಆಗೈತಿ ಈಗ.
ಹಾ.
ಕಷ್ಟ ಆಗೈತಿ.
ಹಾಂ.
ಅದಕ್ಕೆ ಅವನ್ನ ಏನು ಮಾಡ್ತೀವಿ ಈಗ, ಆ ಗೋಧಿದು ಬಂದ್ ಮಾಡಿದ್ವಿ ನಾವು.
ಹ್ಞೂ.
ಈಗ ಬಂದರೆ ಇದು ಆ ಕಲ್ಲಾಗ ಹಾಕಿ ಕೊಡ್ತೇವ್ರಿ, ಇಲ್ಲ ಅಂದ್ರೆ ಇಲ್ಲ.
ಹ್ಞೂ.
ಎಲ್ಲನೂ ಇಷ್ಟು ಮಾಡೇವಿ ರೀ. ಇನ್ನು ನಮ್ಮದು ಏನು ಈಗೇನು ರೊಟ್ಟಿ ಜೋಳ ತರಕ್ಕೆ ಇದು ಮಾಡೋಕ್ಕೆ ಒಂದು ಬೈಕಿಗೆ ಒಂದು ಏನಂತಾರಪ್ಪ ಅದಕ್ಕೆ ಪಕ್ಕೀರ, ಬಾಡಿ ಅಂತಾರ ಏನು ಏನು ಟಾರ್ಲಿನ.
ಹ್ಞೂ.
ಹಾಂ, ಈಗೇನು ಟ್ಯಾಕ್ಟರಿನಂಗೆ ಸಿಸ್ಟಮ್ ಅದನ್ನೊಂದು ಮಾಡ್ಸೀವಿ.
ಹ್ಞೂ ಹ್ಞೂ ಹ್ಞೂ.
ಒಂದು 10 ಕ್ವಿಂಟಲ್ ಮಟನೂ ಹೇರ್ಬೋದು
ಯಾವ್ದ್ರಲ್ಲಿ ಹೊರಗತ್ತೆ ಆಮೇಲೆ ಹೇಳ್ತೀನಿ ಅಂತ ಹೇಳಿದ್ರಲ್ಲ.
ಹಾಂ, ಅದು 10 ಮಂದಿ ಕುಂದ್ರಿಸ್ಕೊಂಡು ಜಾತ್ರೆ ಮಾಡಿ ಬರ್ಬೋದು ಅದ್ರಾಗ ಒಂದೇ ಬೈಕಿಗೆ.
ಹ್ಞೂ ಹ್ಞೂ ಹ್ಞೂ. ಹ್ಞೂ.
ಬೈಕು ತೋರಿಸ್ತೇನೆ, ಅದನ್ನು ತೋರಿಸ್ತೇನೆ ನೋಡಿರಿ.
ಹ್ಞೂ.
ಸ್ಕೂನಿ ಇಟ್ಟವನಪ್ಪ ಹಾಕನ.
ಹಾಂ, ಹಾಕನಂತು.
ಅಂದ್ರೆ ಇಲ್ಲಿ ಹೆಂಗೆ ಲೆಕ್ಕದಕ್ಕೆ ಹಾಕ್ತೀರಿ ಇದು ಗಿರಣಿ?
ಯಾವ ರೀ? ಕೆಜಿಗೆ 5 ರೂಪಾಯಿ ರೀ.
ಹಾಂ ಹಾಂ. ಕೆಜಿಗೆ 5 ರೂಪಾಯಿ.
5 ರೂಪಾಯಿ.
ಬದ್ಲಾಕ ಈಗ 35 ವರ್ಷದಿಂದ ಹೆಂಗಿತ್ತು ರೀ?
ಅಯ್ಯೋ, ಅದು 2 ರೂಪಾಯಿ ಪಡಿ ಗಂಟ್ಲೆ ಇತ್ತು ಅವಾಗ.
ಹಾಂ ಹಾಂ ಹಾಂ.
ಈ ಕೆಜಿ ಗಟ್ಲೆ ಬಂದತ್ತಲ್ಪ.
ಈಗ ಪಡಿ ಗಂಟ್ಲೆ ಇಂಥ ರೈತರು ಏನು ಮಾಡೋರು, 10 ಪಡಿ ಜೋಳ ತರೋರು ಇವರು.
ಹ್ಞೂ. ಹ್ಞೂ.
ಅವಾಗ ಭಾಳ ರೀ ಇದು. ಈಗೆಲ್ಲ ಎಲ್ಲ ಕಮ್ಮಿ ಆಗೈತೆ. ನಿಮ್ಗೆ ಹೇಳ್ಬೇಕಂದ್ರೆ 10 ಪಡಿ ಜೋಳ ತಂದ್ರೆ 8 ಪಡಿ ಬರ್ಕಾರಪ್ಪ ಅನ್ನೋರು, ಅದು ರೊಕ್ಕ ಇಲ್ಲ, ಉದ್ರಿ ಬರ್ಕಾರಿ ಅನ್ನೋರು.
ಹ್ಞೂ. ಹ್ಞೂ. ಹ್ಞೂ.
10 ಪಡಿ ತಂದು 8 ಪಡಿ ಅನ್ನೋರು ಇವರು.
ಹ್ಞೂ.
ಅದು ನೋಡಿ ನೋಡಿದ್ವಿ ನಾವು ಇತ್ಲ ಇದಾತಲ್ಲ,
ಈ ಬಟ ತುಕ್ಕಕ್ಕೆ ನಿಂತಾರ ಈಗ ನಮ್ಮ.
ಅದಕ್ಕೆ ಇದು ಇಂಥ ಮಕ್ಳು ಬರ್ತಾವ್ರಿ, ಸುಳ್ಳು ಹೇಳ್ತಾವ್ರಿ ಇವು ಎಲ್ಲ.
ಹ್ಞೂ ಹ್ಞೂ.
ಇವು ಸುಳ್ಳು ಹೇಳ್ತಾವೆ, ಸುಳ್ಳು ಸುಳ್ಳು ಓಡ್ ಸುಳ್ಳು ರೀ ಇವು. ಈಗ ನೋಡಿ, ಈಗ ಸುಮ್ಮನೆ ಜಕ್ಕಸ್ತ ಈಗ.
ತಂದೆ ಸುಳ್ಳಾದ್ರ ಮಕ್ಕಳು ಸುಳ್ಳು ಹೋದಲ್ಪ.
ಇಲ್ಲ, ಹ್ಞೂ, ಎಲ್ಲಿ ಕಲ್ತೀನಿ ನೀವು? ಗಂಡು ಮನೆ ಕೊಟ್ಟಿನಿ ಹಂಗಾದ್ರೆ ಹೋಗಿ ನೀವು. ಅದಕ್ಕೆ
ಇಟ್ಕಲ್ಲ ನೋಡ್ ಮಗಳು ಮತ್ತೆ. ಈ ತಂದೆ ಸುಳ್ಳಾದ್ರ ಮಕ್ಕಳು ಸುಳ್ಳೇ ಸುಳ್ಳು.
ಒಂದು ಕೆರೆಟ್ ಮಕ್ಕಳ ಕರೆಕ್ಟ್.
ಬಾರೋ ಹೊಂಟಲ್ವ? ಹಾಕ್ತಂಬ ಅಲ್ಲಿ ಹುಡುಗಿ ನೋಡಕ್ಕೆ ಬರ್ಬೇಕಪ್ಪ ನಾನು. ಬಾರ್ಬೇ. ಆಮ್ಯಾಗ ಇವೆಲ್ಲ ರೈತರ ಹತ್ರ ಮಾಲ್ ತೊಂಬತ್ತೀವಿ. ಆಮ್ಯಾಗ ಇದು ಹಾವೇರಿಗೆ ಹೋಗ್ತೀವಿ, ರಾಣೆಬೆನ್ನೂರು ಹೋಗ್ತೀವಿ. ನಮ್ಗೆ ಎಲ್ಲಿ ಕಮ್ಮಿ ಆಗಿ ರೈತರ ಹತ್ರ ಇನ್ನೂ ಒಂದು ಕಮ್ಮಿ ಆಗ್ತೈತೆ ನಮ್ಗೆ.
ಅಂದ್ರೆ ದಿನಕ್ಕೆ ಎಷ್ಟು ಸಂಪಾದನೆ ಮಾಡ್ಬೋದು ರೀ ಇದ್ರಾಗನು?
ಎದ್ರಾಗ ರೀ?
ಗಿರಣ್ಯಾಗ ರೀ.
ನೋಡ್ರಿ, ನಂದು ಮೊದ್ಲು 2000 ರೂಪಾಯಿ ಆಗೈತಿ.
ಹಾಂ, ಮೊದ್ಲು.
ಡೈಲಿ.
ಹಾಂ ಹಾಂ
ಈಗ ಒಂದೊಂದು 500 800 ಆಗಾಕತ್ತಿಲ್ಲ ಈಗ.
500.
2000ಲ್ಲಿ. ಈಗ ಆಗಲ್ಲ ರೀ ಈಗ, ಯಾಕೆ ಗಿರಣಿ ಅದು. ಆಮ್ಯಾಗ ಜೋಳ ಈಗ ಊಟ ಮಾಡೋದು ಭಾಳ ಕಮ್ಮಿ ಆಗೈತಿ.
ಸುತ್ತಮುತ್ತ ಕಮ್ಮಿ ಆಯ್ತು, ಹೌದು.
ಎಲ್ಲ ಅನ್ನ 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 ಅಂತಾರೆ. ಅವೆಲ್ಲ ಕೈಲಿ ಬಡಿತಿದ್ರು, ಈಗೆಲ್ಲ ಉತ್ತಾರೆ ಹೌದ್ರಿ. ಅದಕ್ಕೆಲ್ಲ ಈಗ ಇವೆಲ್ಲ ನೋಡಿ, ಇವರು ಕೂಲಿಕಾರರು ಆರಾರು ಪಡಿ ಜೋಳ ಹಾಕ್ಸಾರ ಇವರು. ಈಗ ನೋಡಿ, ಬರೀ 13 ಕೆಜಿ 12 ಕೆಜಿ ಇದಪ್ಪ, 13 ಕೆಜಿ ಜೋಳ ತಂದಾರ ನೋಡಿ. ಹಿಂಗದಾವ ಬರೀ. ಈ ಊಟ ಮಾಡ್ರೆ ಬೇಕಲ್ರಿ ಈಗ, ಆ ಪವರ್ ಬೇಕಲ್ಲ. ಇಲ್ಲ, ಯಾರಿಲ್ಲ. ನಾವು ನಾಲ್ಕು ಊಟ ಉಂಡೇವ್ರಿ ಮೊದ್ಲು. ಇವು ಏನು ರೇಷನ್ ಅಕ್ಕಿ ಅಂತಿದ್ವಿ, ನೆಲ್ಲಕ್ಕಿ ಅಂತಿದ್ವಿ ನಾವು ಹಿಂದೆ, ನೆಲ್ಲಕ್ಕಿ ಅಂತಿದ್ವಿ. ಯಪ್ಪ, ಇವತ್ತು ನಮ್ಮ ಮನೆ ನೆಲ್ಲಕ್ಕಿ ಮಾಡ್ಯಾರ ಅಂತಿದ್ವಿ. ಸಾವಿ ನವಣಿ ಅದ್ರ ಊಟ ನಮ್ಮದು ಅವಾಗ.
ಅದಕ್ಕೆ ಇಷ್ಟು ಗಟ್ಟಿ ಅದ್ರಿ.
ಬೆಳಿಗ್ಗೆ ಎದ್ದು ಕೂಡ್ಲೆ ಒಂದು ದೊಡ್ಡದೊಂದು ಗಡಿಗ್ಯಾಗ ಹೆಸ್ರು ಕಾಳರ ಬ್ಯಾಳೆ ಹಾಕಿಬಿಟ್ರೆ 4 ಗಂಟೆಗೆ ಎದ್ದರ ಮೊದ್ಲು ಕೆನೆ ಮೊಸರು ತೊಕ್ಕೊಂತಿದ್ವಿ ನಾವು. ಈಗ ಎಲ್ರಿ ಡೈರಿಗೆ ಹಾಲು ಕೊಟ್ಬಿಡ್ತಾರೆ. ಈಗ ಈಗೇನು ಬಂದ್ಬಿಟ್ಟವೆ ಕತ್ತಿ ಹಾಲು. ನೀವೇನು ಜರ್ಸಿ ಅಂತೀರಲ್ಲ, ಕತ್ತಿ ಹಾಲು ಇದ್ದಂಗೆ ನಮ್ಗೆ. ಅವೆಲ್ಲ ಜವಾರಿ ಅವಾಗ. ಎಮ್ಮೆ ಆತು, ಆಕಳಾತು, ಕೆನೆ ಮೊಸರು ತೊಕ್ಕೊಂಡು ಅದಕ್ಕೆ ಹಾಕ್ಯಂಡು ಉಪ್ಪು ಖಾರ ಮತ್ತು ಎಣ್ಣೆ ಹಾಕ್ಯಂಡು ನಾಲ್ಕು ನಾಲ್ಕು ರೊಟ್ಟಿ ತಿಂತಿದ್ವಿ ನಾವು. ಹಿಂದೆ ಮಜ್ಜಿಗೆ, ಗಟ್ಟಿನ ಮಜ್ಜಿಗೆ. ಅವನು ಮೊಸರು ತಿನ್ನ, ಈಗ ಮೊಸರು ಕೊಡ್ತಾರೆ ನೋಡಿ ನೀರಿನಂಗೆ, ಅದು ಮಜ್ಜಿಗೆ ಅವಾಗ ನಮಗೆ. ಒಂದು ಗಂಗಾದಾಗ ಹಾಕ್ಯಂಡು ಒಂದು ಗಂಗಾ ತುಂಬ ನವಣೆ ನೀರ್ಕೊಂಡು ಹಾಲು ಹಾಕ್ಯಂಡು ಅದನ್ನ ಉಂಡ್ಬಿಟ್ರೆ ಆರಾಮ್. ಅದು 4 ಗಂಟೆಗೆ ಇದು ಬೆಳಗ್ಗೆ ಮುಂಜಾನೆ. ಆಮ್ಯಾಗ 9-10 ಗಂಟೆಗೆ ಮತ್ತೊಂದು ಊಟ. ಆಮ್ಯಾಗ ಅಲ್ಲಿಂದ ಇದ್ರದ್ದು ಮಧ್ಯಾಹ್ನಕ್ಕೊಂದು ಊಟ, ಮತ್ತು ರಾತ್ರಿ ಒಂದು ಊಟ. ಹೀಗಾಗಿ ನಮ್ಗೆ ಯಾವುದು ಇದು ಆಗಲ್ಲ ಈಗ.
ಅಜ್ಜಾರ್ ಇಷ್ಟು ಗಟ್ಟಿ ಮುಟ್ಟು ಅದಿರಿ. ಈಗಿನ ಕಾಲದಾರ ಯಾರನ್ನಾರ ಕೇಳಿದ್ರು, ಈಗ ನಿಮ್ದು ವಯಸ್ಸು 74 75 ಆಗೈತಿ. ಈಗ 40 40 40 ಹೋದ್ ನಾನು 35 36 ವಯಸ್ಸಿನವ್ರಿಗೆ BP sugar
ಅಲ್ರಿ, ಬೆಳಿಗ್ಗೆ ಬೆಳಿಗ್ಗೆ ಅದಂತೂ ಇಲ್ಲೇ ಇಲ್ಲ ನೋಡ್ರಿ ನಮ್ಗೆ. BP ಇಲ್ಲ, ಶುಗರ್ ಇಲ್ಲ, ಯಾವುದು ಜಡ್ಡಿಲ್ಲ. ಅದನ್ನೇನೋ ಒಂದು ಕಾಲು ಇದಾಗಿ ಬ್ಲೇಡ್ ಬಿದ್ದು ಅದ ಇದು ಹೋದ ವರ್ಷದಿಂದ 14 ವರ್ಷ ಆದರೂ ಏನಾಗಿಲ್ಲ.
ಈಗ ಹೋದ ಮಾರ್ಚಿನಿಂದ ಈ ಮಾರ್ಚಿನೊಳಗೆ ಮತ್ತೆ ಆಪ್ರೇಷನ್ ಮಾಡ್ಸ್ಕೊಂಡ್ಬಂದ್ವಿ, ಆರಾಮಾದ್ವಿ, ಅಡ್ಡಾಡಕತ್ತೇವಲ್ಲ ಈಗ.
ಆಪರೇಷನ್ ಆಗಿತ್ತನ್ರಿ?
ಆಪ್ರೇಷನ್ ಮಾಡಿದ್ವಿ.
ಏನಾಗಿತ್ತು ರೀ ಅದು?
ಅದ ಬ್ಲೇಡ್ ಬಿದ್ದಿತ್ತು ಅದು.
ಹಾಂ, ಎದ್ರ ಬ್ಲೇಡ್ ರೀ?
ಇದು ಇವು ಗಿರಣಿವ್ರಿ, ಹ್ಯಾಂಡ್ರಿಲ್ನಾಗ ಇರ್ತಾವಲ್ಲ.
ಹಾಂ ಹಾಂ ಇದು ಗಿರಣ್ಯಾಗ ಆಗಿದ್ದು ಅದು?
ಹಾಂ, ಅದು ಗಿರಣ್ಯಾಗ ಆಗಿದ್ದು. ಅದೆಲ್ಲ 30 ಹೊಲಿಗೆ ಬಿದ್ದು, ಮತ್ತೊಂದು ವರ್ಷ ಬಿಟ್ಟು ಕಾಲಿಗೆ ಇದನ್ನ ಮಾಡಕತ್ತಿದ್ವಿ ರೀ. ಈ ತಗಡು ಮಾಡೋ ಮುಂದೆ ಒಮ್ಮೆ ಬಿತ್ತು. ಕಡೆಗೆ ಅದು ಅಂಗಾಲಿನ ಚರ್ಮ ಅಷ್ಟೇ ಹಿಡ್ಕಂತು. ಎಲ್ಲ ನರ ಎಲುಬು ಎಲ್ಲ ಕಟ್ಟಾದವು. ಹಂಗಾಗಿ ಇಟ್ಟು ಹೊಲಿಗೆ ಹಾಕ್ಸಿದ್ರು. ಹಾಕ್ಯಂಡು ಬಂದ್ವಿ. ಆವಾಗ ನಾನು 200-200 ಕಿಲೋಮೀಟ್ರ್ ಹೊಡೆದ್ರು ಏನು ದಾದಾಗಲಿಲ್ಲ ಅದು. ಈಗ 14 ವರ್ಷ ಮ್ಯಾಗ ನೋವಾಗಿ ಸ್ವಲ್ಪ ತ್ರಾಸು ತ್ರಾಸು ಅಂದ್ರೆ ತ್ರಾಸಾಗಿಲ್ಲ. ನಾ ಆಪ್ರೇಷನ್ ಮಾಡೋ ಮುಂದೆ ಹೇಳಿದೆ, ಇಲ್ಲಿ ಇಂಜೆಕ್ಷನ್ನು ಇಲ್ಲಿ ಇಂಜೆಕ್ಷನ್ನು ಮಾಡಿದ್ರು ಅವರು. ಯವ್ವ, ಇಲ್ಲೆಲ್ಲ ಎಲುಬಿನ ಮಾಡ್ತೀರಿ ಹೆಂಗವ್ವ ನೀವು? ನನಗೆ ನೋವೇ ಇಲ್ಲ, ನಾನು ಇದ್ರಾಗ ಕೂತ್ಬಿಟ್ರಿ ಏನಾಗಂಗಿಲ್ಲ ನನಗೆ ಅಂದೆ.
ಹ್ಞೂ ಹ್ಞೂ ಹ್ಞೂ
ನಗ ಕಟ್ಬಿಟ್ಟಾರ ಅವ್ರು ಪಾಪ. ಏನು ರೀ ಅಜ್ಜಾರ, ನೀವು ನಿಮ್ಮಷ್ಟು ಗಟ್ಟಿ ನಾವು ಬರ್ತಾವನಿ ಇಲ್ರಿ, ಆ ದವಾಖಾನೆಗೆ ಡಾಕ್ಟರ್ ಸಹಿತ ನೀವು ನಿಮ್ಗೆ ಹೇಳ್ಬೇಕು ರೀ ಅಂತ.
ಹೌದು, ನೀವು ಇಂದ್ಲಾರ ಎಲ್ಲಾರು ಗಟ್ಟಿ ಬಿಡ್ರಿ ಈಗ.
ಈಗಂತೂ BP sugar ಅಂತೂ ಮೊದಲಿಲ್ಲ ನಮ್ಗೆ.
ನೋಡಿದ್ರೆ ನಾವು ಗೊತ್ತಾಗ್ಬಿಡ್ತೈತಿ.
ಬೇಕಾದ ಊಟ ಮಾಡ್ತೀವಿ ನಾವು.
ನೀವು ಉಣ್ಣದಾರ ಏನು ಉಣ್ತೀರಿ?
ಈಗ ಮೊದಲು ರೊಟ್ಟಿ ಬೇಕು, ಹಾಲು ಮೊಸರು ಬೇಕು ಈಗೂ.
ಈಗ.
ಹಾಲು ಮೊಸರು ತೊಂಬರ್ತೀವಿ ನಾವು ಅಂಗಡಿಯಿಂದ.
ಅಲ್ಲ ಅದಾವನ್ರಿ ಈಗೇನು ಗಟ್ಟಿ?
ಏ, ಅದು ಇರಲಿ, ಅದು ಇಲ್ಲ ಹಲ್ಲು ಇಲ್ಲಿ ದವಡೆಗಿನ ಮುರಿದಾವು, ಹೋಗ್ಲಿ ಅವು. ಅದು ಬೇಕು.
ಬೇಕು, ಮೆತ್ತನ ಬೇಕು.
ಬೇಕು. ಮೆತ್ತನ್ನು ಬಿಸಿ ರೊಟ್ಟಿ ಮಾಡಿ ಕೊಟ್ಟು ಬರ್ತಾರೆ, ನಾಲ್ಕು ರೊಟ್ಟಿ ಹೊಡೆದು ಬರ್ತೀವಿ. ಅನ್ನ, ಇದು ಬೆಳಿಗ್ಗೆ ಎದ್ದರ ಅಂಬ್ಲಿ ಕುಡಿತೀವಿ ನಾವು. ಮೊದಲು ಮೇನ್ ಇದು. ಇಲ್ಲಿ ಯಾರ್ಯಾರ ಮನ್ಯಾಗ ಅಲ್ಲಿ ಮಜ್ಜಿಗೆ ಇಸ್ಕೊಂಬರ್ತೀವಿ. ಮೊದಲು ಒಂದು ಗಂಗಾಳ ಅಂಬ್ಲಿ ಬೇಕದು. ಆಮ್ಯಾಗ ಮುಂದಿನ ಕೆಲಸ ನಮ್ದು, ಆಮ್ಯಾಗ ಮುಂದೆ ವ್ಯವಹಾರ ಮಾಡೋದು. 4ಕ್ಕೆ ಎದ್ದಿರ್ತೇನೆ ರೀ ನಾನು. 4ಕ್ಕೆ ಎದ್ದು ಹಿಂಗೆ ಮಾಡೋವಿದ್ವು ಅಂದರೆ ನಿದ್ದೆ ಬರಂಗಿಲ್ಲ ನನಗೆ. ಯಾವಾಗಿದ್ದೇನೆ, ಯಾವಾಗ ಅದನ್ನು ಮಾಡೇನೆ, ಅದು ಮುಗಿಸ್ಬೇಕು ಅನ್ನೋ ನಾನು. ಪೆಂಡಿಂಗ್ ಇಡಂಗಿಲ್ಲ. ಈಗ ಹುಡುಗರು ಪೆಂಡಿಂಗ್ ಇರ್ತಾವೆ, ಎಬ್ಸಿದ್ರು ಹೇಳಂಗಿಲ್ಲ. ಏನು ಮಾಡ್ಬೇಕ್ರಿ ಅವ್ರಿಗೆ ನಾವು? ಏನು ಮಾಡೋಕೆ ಬರ್ದಂಗೆ ಆಗ್ಬಿಟ್ಟೆವು ನಾವು. ಈಗ ಅಂದ್ರೆ ಏನು ರೀ ನಮ್ಮದು ಈ ದಂಧೆ ಅಂದ್ರೆ ನಿಮ್ಗೆ ಇದೆಲ್ಲ ಈಡು ಕಾಣ್ತೈತೆ ನಿಮ್ಗೆ. ಎಲ್ಲ ಚಲೋ ಐತಿ ಅಂತೀರಿ. ಇದು ಕಡ್ಲಿ ಬಾಳೆ ತೂಕಿದ್ದಂಗೆ ರೀ ನಮ್ದು ದಂಧೆ.
ಈಗ 1 ಕೆಜಿಗೆ ಎಷ್ಟು ಕೊಡ್ರೆ, ಎಷ್ಟು ತೊಗೊಂತೀರಿ ನೀವು?
5 ರೂಪಾಯಿ ರೀ.
5 ರೂಪಾಯಿ. 35 ವರ್ಷದಿಂದ ಅವಾಗ ಹೆಂಗಿತ್ತು?
ಅವಾಗ 2 ರೂಪಾಯಿ ಪಡಿ, 1 ರೂಪಾಯಿ ಪಡಿ, ಆಮೇಲೆ 3 ರೂಪಾಯಿ ಆಯ್ತು.
ಅಂದ್ರೆ ಕಲೆಕ್ಷನ್ ಎಷ್ಟು ಆಕೈತ್ರಿ ದಿನಕ್ಕೆ ರೀ?
ಅದೇನು ಬಿಡ್ರಿ, ಅದು ಭಾಳ ಹಾಕಿದ್ದಿಲ್ಲ.
ಅಂದ್ರೆ
ಅವಾಗ ಕರೆಂಟು ಕಮ್ಮಿ, ಕರೆಂಟ್ ರೇಟು ಕಮ್ಮಿ.
ನಾವು ಅದನ್ನ ತಿಳ್ಕೊಬೇಕಲ್ರಿ ನಮ್ಮ ಅದಕ್ಕೆ.
ಅವಾಗಿಂದ ನಾವು ಅವಾಗಂತೂ ಕರೆಂಟ್ ರೇಟ್ ಕಮ್ಮಿ ರೀ. ಹಾಂ, ಇತ್ಲಾಗ 2000.
2000 ಹಿಡ್ಕರಿ ನೀವು. 97ನೇ ಇಸ್ವಿಗೂ ಎಷ್ಟಿತ್ರಪ್ಪ? 75 ರೂಪಾಯಿ ಆಯ್ತು ಮಿನಿಮಮ್ ಚಾರ್ಜ್.
ಹ್ಞೂ ಹ್ಞೂ
ಈಗ 1145 ಐತಿ ಈಗ. 75ರಲ್ಲಿ 1145ರಲ್ಲಿ. ಈಗ ಅವಾಗ ಕರೆಂಟ್ ರೂಪಾಯಿ 75 ಪೈಸಾಕ ಒಂದು ಯೂನಿಟ್. ಈಗ ಅಲ್ಲಿ 5, 6 ಚಿಲ್ಲರೆ ಬೀಳ್ತೈತಿ ಈಗ ನಮ್ಗೆ. ಅದು 500 ಯೂನಿಟ್ಗೆ 5.75 ಪೈಸನ ಐತೆ ರೀ. ಅದು 600 ಯೂನಿಟ್ಗೆ ಡಬಲ್ ಆಕೈತಿ. 600 ಯೂನಿಟ್ ಸುಟ್ರು ಡಬಲ್ ಅದು. ಒಂದೊಂದು 100 ಯೂನಿಟ್ಗೆ ಈಗೇನು ಸುಟ್ಟಿರ್ತಲ್ಲ, ಅದು ಅರ್ಧ ರೊಕ್ಕ ಕಟ್ಬೇಕು ನಾವು. ಹಿಂಗದಾವು ಈಗಿನ KEB. ಅಂದರೆ ಅವರು ಎಲ್ಲರಿಗೆ ಇದು ಮಾಡ್ಕೊಂಬಿಟ್ಟಾರಲ್ರಿ. ಆಮ್ಯಾಗ ನಮ್ಗೆ ಇನ್ನೂ ಅಂದ್ರಿ, ನಮ್ಮದು ದಿವ್ಸಕ್ಕೆ ದಿವ್ಸಕ್ಕೆ ಲೆಕ್ಕ ಇರ್ತೈತಿ.
ಹ್ಞೂ ಹ್ಞೂ
ಗಿರಣಿದು.
ಎದ್ರದ್ರ ಲೆಕ್ಕ?
ಗಿರಣಿ ರೀ.
ಹಾಂ, ಗಿರಣಿದು.
ಈಗ ರೀಡಿಂಗ್ ಹಚ್ಚಿರ್ತೇವೆ ರೀ ನಾವು. ಯಾವುದು ರೀಡಿಂಗ್? ಇಲ್ಲಿ ನೋಡ್ರಿ, ಇಲ್ಲಿ ನಿನ್ನೆ 6019 ಇತ್ತು. ಬಿಸಿದ್ವಿ, 6336 ಆತ್ರಿ ಇದು. ಹೌದ್ರಿ? ಎಷ್ಟು ಯೂನಿಟ್ ಹೋತು, ಎಷ್ಟು ರೊಕ್ಕ ಬಂತು ಅನ್ನೋದು ಲೆಕ್ಕ ಸಿಗ್ತೈತಿ ನಾವು. ಇದು ಯಾವಾಗಲೂ ಇರೋದು, ನಾ ಗಿರಣಿ ಹಾಕ್ದಂಗಿಂದನೇ ಲೆಕ್ಕ ಐತೆ ನನ್ನ ಕಡೆ. ನಿನ್ನೆ ಮೊನ್ನೆದಲ್ರಿ ಇದು. ಗಿರಣಿ ಎಂದು ನಾನು ಈ ಈ ಈ ಮೀಟರ್ ತರ ಮುಂದೆ 12 ಯೂನಿಟ್ ಸುಟ್ಟಿದ್ದಿತ್ತು ನೋಡ್ರಿ ಅದು. ಇವತ್ತು ಎಷ್ಟಾಗೈತಿ ಅದು? 1,60,036 ಆಗೈತಿ. 12 ಯೂನಿಟಲ್ಲಿ 1,60,036 ಆಗೈತಿ ರೀ ಇವತ್ತಿನ ಇದಕ್ಕೆ.
ಹ್ಞೂ ಹ್ಞೂ ಹ್ಞೂ
ಹೌದ್ರಿ? ಇವತ್ತು ಈಗ ನೈಟ್ ಬಂದ್ ಆಕೈತಲ್ಲ, ಅವಾಗ ಅದನ್ನಲ್ಲಿ ಲೆಕ್ಕ ಮಾಡಿ ಕಟ್ಟಿ ಅದನ್ನು ನಾಳೆ ಅಷ್ಟೇ ರೀ. ಏನು ಯೂನಿಟ್ ಸುಟ್ಟಿದ್ದಿರ್ತೈತಲ್ಲ, ಇದೆಲ್ಲ ಹಿಂಗೆ ಹಿಂಗೆಲ್ಲ ಇರ್ತಾವೆ ನೋಡ್ರಿ ಇಲ್ಲ, ಹೌದ್ರಿ? ಹಿಂಗೆಲ್ಲ ಇವೆಲ್ಲ ಹಿಂಗೆ ಲೆಕ್ಕ ಇರ್ತೈತೆ ನಮ್ಗೆ.
ಎಲ್ಲ ಅವತ್ತಿನ ದಿನದ ಮಾಡಿ.
ಲೆಕ್ಕ ನಮ್ಗೆ ಲೆಕ್ಕ ಬೇಕು. ಅಂದರೆ ಒಂದು ಇದು ಉಳ್ಕೊಂತೈತ್ರಿ ಅಂತ ಇದು ನನ್ನ ಅಭಿಪ್ರಾಯ ಇದು. ಯಾಕಂದ್ರೆ ನಮ್ಮ ಕಡ್ಲಿ ಬಾಳೆ ತೂಕ ನೋಡ್ರಿ ಇದು. ಇತ್ಲಾಗ ಒಂದು ಕಾಳು ಹಚ್ಚೋದು, ಅತ್ಲಾಗ ಒಂದು ಕಾಳು ಹಚ್ಚೋದು, ಯಾರು ಹೆಚ್ಚಿಗೆ ಆಕೈತಿ, ಯಾರು ಕಮ್ಮಿ ಆಕೈತಿ ಗೊತ್ತಾಗಂಗಿಲ್ಲ. ಹೌದಲ್ಲ ನೋಡ್ರಿ. ಹಾಂ, ಇವೆಲ್ಲ ಜೋಳ, ಅಕ್ಕಿ ತೊಗೊಂಡಿದ್ವಿ, ಅದು ಜೋಳ ತೊಗೊಂಡಿರ್ತೀವಿ ಇವೆಲ್ಲ.
ಮತ್ತೆ ಇದೇನು ಹತ್ತಾರದ ಬೋರ್ಡನ್ ಮಾಡಿ ಹಾಕಿರೋದು?
ಅದೇ ಇದು ರೀ, ಕೆ ಜಿಗೆ ಎಷ್ಟು?
ಹಾಂ ಹಾಂ ಹಾಂ
5 ಕೆಜಿಗೆ ಎಷ್ಟಾಯ್ತು, 6 ಕೆಜಿಗೆ ಎಷ್ಟು, 8 ಕೆಜಿಗೆ ಎಷ್ಟು? ಯಾವ ಹೆಣ್ಮಕ್ಳಿಗೆ ತಿಳಿಯಂಗಿಲ್ಲಲ್ಲ.
ಹಾಂ ಹಾಂ ಹಾಂ
ಅವ್ರಿಗೆ ರೀ, ಅವ್ರು ನೋಡ್ಕೊಂಡು ರೊಕ್ಕ ಕೊಡ್ತಾರೆ. ಈಗ 17 ಕೆಜಿ ಆಗೈತಪ್ಪ, 85. ಈಗ 10 ಕೆಜಿ ಆಗೈತಪ್ಪ, 50. ಹಿಂಗೆ ಅವರು ಈಗ ತಂಡ ಐತಿ ಹೆಣ್ಮಗಳಿಗೆ 13 ಕೆಜಿ ಐತಿ.
ಹ್ಞೂ ಹ್ಞೂ
65 ರೂಪಾಯಿ ಆಕೈತಿ.
ಹ್ಞೂ ಹ್ಞೂ
ಹೌದಲ್ಲ ರೀ? ಹಾಂ, 65 ರೂಪಾಯಿ ಕೊಟ್ಟು ಹೋಗ್ತಾರೆ ಅವ್ರು ಹಿಂಗೆ. ಇದು ಲೆಕ್ಕ, ಇದು ಬೋರ್ಡ್ ಹಾಕಿದ್ದಿದ್ದು. ಇದು ನಮ್ಮದು ಲೈಸೆನ್ಸ್, ಆ ರೊಟ್ಟಿದು ಲೈಸೆನ್ಸ್, ಎಲ್ಲವ ಲೈಸೆನ್ಸ್, ಬೋರ್ಡ್, ಇದಕ್ಕೂ ಬೋರ್ಡ್, ಮಾಲ್ತೇಶ್ ಫ್ಲೋರ್ ಮಿಲ್ ಅಂತೇಳಿ ಇದೂ. ಹೌದ್ರಿ, ಎಲ್ಲವೂ ಅದಾವೆ ನಮ್ಮವು. ಯಾವ ನಾವು ಇದನ್ನು ಮಾಡಿಲ್ಲ. ಯಾರ ಬಂದ್ರೂ ಹೇಳೋಷ್ಟು ಧೈರ್ಯ ಐತಿ ನಮ್ಗೆ. ಹೌದನಲ್ಲ ರೀ? ಈಗಿನ ನೋಡಿ, ಈಗ ನಡ ಊರಾಗೈತಿ. ಹೌದಲ್ಲ ರೀ? ಯಾರೋ ಬರಲಿ ಹೇಳ್ತೀನಿ ನಾನು, ಧೈರ್ಯ ಐತಿ ನನಗೆ.
ಹ್ಞೂ ಹ್ಞೂ
ಹೌದ್ರಿ. ಈಗ ಇದು ನೋಡ್ತೀವಿ ನೋಡಿ, ಹುಡುಕರಿ ಅದನ್ನು. ನಮ್ಮ ಬೈಕ್ ಹೋದ್ನ ನಾವು.
ಇದು ಅದಕ್ಕೆ ಯೂಸ್ ಮಾಡ್ತೀರಿ ಇದು?
ಇದು ಜೋಳ ರೊಟ್ಟಿ ಒಯ್ಯಾಕ. ಆಮ್ಯಾಗ ಏನು ಫಂಕ್ಷನ್ ಇದ್ರೆ ಫಂಕ್ಷನ್ಗೆ ಒಯ್ತೀವಿ. ಇದ್ರಾಗ ಹತ್ಕೊಂಡು ಹೋಗ್ಬೋದು ನಾವು. ಒಂದು 10 ಮಂದಿ ಕುಂದಿರ್ಸ್ಕೊಂಡು ಹೋಗ್ಬೋದು ನಾವು. ಹಾಂ, ಈ ಟ್ಯಾಕ್ಟರ್ ಇದ್ದಂಗೆ ರೀ. ಎಲ್ಲ ಬಾಡಿ ಸಿಸ್ಟಮ್ ಮಾಡ್ಸೀವಿ ಇದನ್ನು. ಇದನ್ನು ನಾವು ಮಾಡೀವಿ. ಮ್ಯಾಗ ಹುಡ್ಡು. ಎಲ್ಲ ಇವೆಲ್ಲ ನಾಳೆ ಬೇರೆ ತಟ್ಪಲ್ ಹಾಕ್ಬೇಕು ರೀ ಇದಕ್ಕೆ. ಸೂರಿಲ್ಲಂಗೆ ಬಂದ ಈಗ ಮಳೆಗಾಲ ಬಂತಲ್ಲ, ಈಗ ಒಂದು ಬೇರೆ ತಟ್ಪಲ್ ಹಾಕ್ಬೇಕು ರೀ ಇದಕ್ಕೆ. ಇವೆಲ್ಲ ನೀರು ಎಲ್ಲ ಇವು. ಇದು ಒಂದು ಬೈಕ್ ಹೋದಾವ. ಇದಕ್ಕೆ ಅವು ಇದು ಜಗ್ತೈತಿ, ಇದು 3-4 ಕ್ವಿಂಟಲ್ ಜೋಳ ತೊಂಬರ್ತೈತಿ ಈ ಬೈಕು. ಹೌದ್ರಿ. ಇವಕ್ಕೂ ಮಾಡ್ಸೀವಿ ಈಗ.
ಅದನ್ನೆಲ್ಲಿ ಮಾಡ್ಸಿರ ಸರ್ ಅದು?
ಯಾವುದು? ಅದು ನಾವು ಮಾಡ್ಸಿದ್ವಿ ರೀ.
ಹಾಂ ಹಾಂ
ಆದ್ರೆ ಇವು ತಳಗುಲು ಏನದಾವಲ್ಲ ರೀ, ಅದು ನಮ್ಗೆ ಲೆಕ್ಕ ಹತ್ತಲಿಲ್ಲ ಅದು. ಆ ಹುಡುಗ ನನಗೆ ಬೇಕಾದ ಹುಡುಗ. ಇಲ್ಲಿ ಆಲೂರ ಹತ್ರ ಹಾವಣಗಿ ಈರಾಪುರ ಅಂತ ಐತ್ರಿ. ಅಜಿತ್ ಅಂಥೇಳಿ ಮಾಡಿಕೊಟ್ಟಾನ್ರಿ ನನಗೆ ಇದನ್ನು. ಅದನ್ನು ಮಾಡ್ರಿ ಸುಮ್ಮನೆ ನೀವೇನು ಒಂದು ವಾರದಾಗ ಕೊಟ್ಟಾನ ನೋಡ್ರಿ ಅವ್ನು ನನಗೆ. ಅವನ ತಂದು ಬಿಟ್ಟು ಹೋಗ್ಯಾನ ಇಲ್ಲಿ.
ಎಷ್ಟು ಖರ್ಚು ಆತ್ರಿ ಅದಕ್ಕೂ?
ಅವರು 18,000 ಹೇಳಿದ್ರು ರೀ. ಇನ್ನೂ ರೊಕ್ಕನೂ ಕೊಟ್ಟಿಲ್ಲ ಅವ್ರಿಗೆ.
ಹೌದನ್ರಿ?
ಹ್ಞೂ, ಬಾರೋ ಬಾರೋ ಅಂತ ಎಲ್ಲಿ ಬಿಡ್ರಿ ಇದ್ದಾರೆ, ಎಲ್ಲಿ ಹೊಕ್ಕವು ಅಂತಾರೆ.
ಎಲ್ಲ ವಿಶ್ವಾಸ ಮ್ಯಾಗ ನಡ.
ವಿಶ್ವಾಸ ನಮ್ಮ ನ್ಯಾಲಿಗೆ. ಯಾರು ಇಲ್ಲ ಅನ್ನಂಗಿಲ್ಲ ನೋಡಿ ನಮಗೆ. ಮೊದಲೇ ಮಾತಿದು. ಎಲ್ಲ ನೋಡಿ ಇಷ್ಟೆಲ್ಲ ಮಾಡೀನಿ, ಬಂದು ಮನೆ ಮಾಡ್ಕೊಂಡ್ವಿ. ಎಲ್ಲ ಏನಪ್ಪ ಹಂಗೆ ಹೊಂಟೈತಿ ಈಗ ಹಂಗೆ. ಅನಿವಾರ್ಯ ಪ್ರಸಂಗ. ಹೌದ್ರಿ. ಹಳ್ಳ್ಯಾಗ ಆಮ್ಯಾಗ ಈಗ ಮಗ್ಗಲನ ಹಳ್ಳ್ಯಾಗ ಗಿರಣಿ ಆಗಿ ಸ್ವಲ್ಪ ಕಮ್ಮಿ ಆಗೈತಿ. ಮತ್ತು ಈಗ ಹೊಸ್ದಾಗಿ ಗಿರಣಿ ಆಗ್ಯಾವ, ಮತ್ತು ಸ್ವಲ್ಪ ಕಮ್ಮಿ ಆಗೈತಿ ಈಗ. ಅವಾಗ ತಿಂಗಳ 8,000 9,000 ಕರೆಂಟ್ ಬಿಲ್ ಕಟ್ತಿದ್ದೆ ನಾನು.
ನಮ್ಮ ಈ ತಾಲೂಕಿಗೆ ಹೆಚ್ಚಿಗೆ ದುಡ್ಡು ಕಟ್ಟವ ಅಂದ್ರೆ ಗಿರಣಿದು ನಾನು 9,000 ಮಟ್ಟ ಕಟ್ಟೀನಿ, 10,000 ಮಟ್ಟನೂ ಕಟ್ಟೀನಿ.
ಹ್ಞೂ ಹ್ಞೂ
ಹೌದ್ರಿ. ಈಗ 4,500 5,000 ಬರ್ತೈತಿ. ಕಮ್ಮಿ ಆಯ್ತು ನೋಡಿರಿ, ಅರ್ಧಕ್ಕರ್ಧ ಕಮ್ಮಿ ಆಯ್ತು.
ಅಂದ್ರೆ ಇದು ಗೌರ್ಮೆಂಟಿಂದ ಜಾರಿಗೆ ತಂದಾರಲ್ರಿ, ಅದೇನು ನಿಮ್ಗೆ ಸಿಗುತ್ತೆ?
ಏ ಅದು ಏನೋ ಅಂತೀರಲ್ಲ ನೀವು, ಏನ್ಲೇ ಪಕ್ಕೀರ ಅದು.
200 ಯೂನಿಟ್ ಸಿಗುತ್ತಲ್ರಿ ಫ್ರೀ?
ಅದು ಮನಿದು ಕೊಟ್ಟಾರ್ರಿ ಅವರು.
ಮನಿದ?
ಮನಿದು 200 ಯೂನಿಟ್ ಅಂತ ಹೇಳ್ಯಾರ್ರಿ.
ಹ್ಞೂ ಹ್ಞೂ ಹ್ಞೂ
ಅದು ಫ್ರೀ ಅಂತ ಹೇಳಿ ನಮ್ಗೆ 58 ಯೂನಿಟ್ ಫ್ರೀ ಮಾಡ್ಯಾರ.
ಹ್ಞೂ ಹ್ಞೂ
200 ಎಲ್ಲಿ, 58 ಎಲ್ಲಿ?
ಹೌದು.
ಹಾಂ, ಹಂಗಾಗಿ ಹೇಳ್ತಾರೆ ಅವರು. ಹಾಂ, ಒಮ್ಮೊಮ್ಮೆ 300 ಬರ್ತೈತಿ ಮನೆ ಬಿಲ್ಲು, ಒಮ್ಮೊಮ್ಮೆ 10 ಬರ್ತೈತಿ. ಅದೇನೋ ನಮ್ಗೆ ತಿಳಿಯವಲ್ಲ ಮನಿದು. ಅದಕ್ಕೇನೋ ಅಂತೀರಲ್ಲ ಭಾಗ್ಯ. ಭಾಗ್ಯ ಜೊತೆ ಅಲ್ಲಪ್ಪ, ಅವು ಕರೆಂಟದ್ದು ಮೊನ್ನೆ ಮಾಡಿದ್ರಲ್ಲ ಅವರು, ಅದೇನೋ ಭಾಗ್ಯ ಅಂತಾರೆ ಅವರು. ಹಾಂ, ಎಲ್ಲನೂ ನೋಡ್ಕ್ಯಂತ ಕುಂತ್ರೆ ಈಗ ನಡೆಯಂಗಿಲ್ಲ ರೀ ಅದು. ಯಾರು ಈ 200 ಯೂನಿಟ್ ಅದಕ್ಕೆ ಮಷೀನಿಗೆ ಕೊಟ್ರೆ ಉದ್ಧಾರ ಅದಾರೇನು ರೀ ಅವರು? 200 ಯೂನಿಟ್ ನಮ್ದು ಹೋಕ್ಕತಿ. ಆವಾಗ ತಿಂಗಳಿಗೆ 900, 1000 ಯೂನಿಟ್ ಮಟ್ಟ ಹೋಗೋದು. ತಿಂಗಳಿಗೆ 1000 ಯೂನಿಟ್ ಮಟ್ಟ ಸುಡ್ತಿದ್ವಿ ನಾವು.
ಹ್ಞೂ ಹ್ಞೂ
ಈಗ 500, 600.